ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಕೃಷಿ ಹೊಂಡವನ್ನು ನೀರಾವರಿ ಉದ್ದೇಶಕ್ಕಾಗಿ ಮಾಡ್ಕೊಳ್ತಾರೆ ಸಾಮಾನ್ಯವಾಗಿ. ಅದನ್ನು ಹಲವಷ್ಟು ಜನ ರೈತರು ಡ್ಯುಯಲ್ ಪರ್ಪಸ್ ಆಗಿ ಬಳಸ್ಕೋತಾರೆ. ಒಂದು ಮೀನು ಸಾಕಾಣಿಕೆಯಾಗಿ ಕೂಡ ಬಳಸ್ಕೋತಾರೆ, ಇನ್ನೊಂದು ಕೃಷಿ ಚಟುವಟಿಕೆಗೆ ನೀರಾವರಿ ಯೋಜನೆಯಾಗಿ ಬಳಸ್ಕೋತಾರೆ. ಈ ರೀತಿ ಡ್ಯುಯಲ್ ಪರ್ಪಸ್ ಆಗಿ ಬಳಸ್ಕೊಂಡಿರ್ತಕ್ಕಂಥ ರೈತರೊಬ್ಬರಿದ್ದಾರೆ ಇಲ್ಲಿ. ಅವ್ರು ಯಾರು, ಅವ್ರ ಹೆಸರೇನು, ಅವ್ರು ಹೇಗೆ ಮಾಡ್ತಾಯಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ದಯಮಾಡಿ ಸಬ್ಸ್ಕ್ರೈಬ್ ಆಗಬೇಕು ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ.
ಸರ್ ನಮಸ್ತೆ.
ಸರ್ ನಮಸ್ತೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಂಜಿತ್ ಕುಮಾರ್ ಅಂತೇಳಿ.
ಹ್ಮ್
ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಹಣೆತಗ್ಗಳಿ ಗ್ರಾಮ.
ಹ್ಮ್ ಸರ್, ತಾವು ಇಲ್ಲಿ ಇದು ಕೃಷಿ ಹೊಂಡನ ಅಥವಾ ಮೀನು ಸಾಕಾಣಿಕೆ ಹೊಂಡನ ಸರ್ ಇದು?
ಸರ್ ಇದು ಕೃಷಿ ಹೊಂಡನೆ. ಆಲ್ಮೋಸ್ಟ್ ಫಸ್ಟ್ ನಾವು ಕೃಷಿಗೆ ಅಂತಾನೆ ಕೃಷಿ ಇಲಾಖೆಯಿಂದ ಸಹಾಯಧನ ತಗೊಂಡು ಮಾಡಿದ್ದು.
ಹಾ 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 ಹಾ
ಇದರಲ್ಲಿ ಹಾಗೆ ಸುಮ್ನೆ ಖಾಲಿ ನಾವು ನೀರ್ ಹೆಂಗ್ ಲೋಡ್ ಮಾಡ್ತಾ ಇರ್ತೀವಿ, ಖಾಲಿ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಅದರಿಂದ ಇನ್ನೊಂದಾಗಿ ಮೀನ್ ಬಿಡೋಣ ಅನ್ಬಿಟ್ಟು ಮೀನ್ ಮರಿ ಬಿಟ್ಟಿದೀವಿ.
ಹ್ಮ್ ಹ್ಮ್ ಸರ್, ಈಗ ಕೃಷಿ ಹೊಂಡ ಅಂದ್ರೆ ಏನ್ ಸೈಜ್ ಇದೆ ಸರ್ ಇದು ಅಳತೆ?
ಇದು 66 ಅಡಿಗೆ 66 ಅಡಿ ಇದೆ.
66 ಅಡಿ 66 ಅಡಿ
66 ಅಡಿ ಸುತ್ತ ಅಳತೆ 66 ಅಡಿ ಇದೆ.
ಚಚ್ಚೌಕವಾಗಿದೆ.
ಚೌಕವಾಗಿದೆ.
ಆಳ ಎಷ್ಟಿದೆ ಸರ್ ಡೆಪ್ತ್?
ಆಳ ಒಂದು 15 ಅಡಿ ಇದೆ.
15 ಅಡಿ ಇದೆ.
15 ಅಡಿ ಇದೆ.
15 ಅಡಿ. ಇಲ್ಲಿ ನೀವು ನೀರು ತುಂಬಿಸ್ಕೊಂಡಿದ್ದೆ ಆದ್ರೆ ಎಷ್ಟು ಎಕರೆಗೆ ಸ್ಟಾಕ್ ಮಾಡ್ಬೋದು ಒಂದ್ಸರಿ ಮಾಡಿದ್ರೆ?
ಹಾ ಸರ್, ಇದು ಒಂದ್ಸಲಿ ನೀರ್ ಲೋಡ್ ಮಾಡ್ಕೊಂಡ್ರೆ ಇದು ನಮ್ದು 1.5 ಎಕರೆ ಇದೆ ಇಲ್ಲಿ.
ಹ್ಮ್ ಹಾ,
ಅದಕ್ಕೆ 2 ಸಲ ನೀರಾಗುತ್ತೆ. 1.5 ಎಕರೆಗೆ 2 ಟೈಮ್ ನೀರ್ ಕೊಡಕ್ಕೆ ನಾವು ಹನಿ ನೀರಾವರಿ ಮಾಡಿದೀವಿ.
ಎರಡು ಟೈಮ್ ನೀರು ಬಿಡು. ಹಾ ಹಾ
ನೀರ್ ಜಾಸ್ತಿ ಕೊಡೋದಿಲ್ಲ ನಾವು. ಏನಾದ್ರು ಬೇಸಿಗೆಗಾಲದಲ್ಲಿ ಒಂದ್ ಟೈಮ್ 2 ಟೈಮ್ ಕೊಡ್ತೀವಿ ಅಷ್ಟೇನೆ.
ಹಾ ಹಾ
ಮಿಕ್ಕಿದ್ದೆಲ್ಲ ಡ್ರಿಪ್ ಇಂದ ಡ್ರಿಪ್ ಮಾಡ್ಕೊಂಡು ಡ್ರಿಪ್ ಕೊಡ್ತೀವಿ ಭೂಮಿ.
ಡ್ರಿಪ್ಪಲ್ಲಿ ಕೊಡ್ತೀರಿ.
ಹಾ
ಈಗ ನೀವು ಇಲ್ಲಿ ಮೀನುಗಳನ್ನ ಬಿಟ್ಟಿದ್ದೀರಾ, ಮೀನ್ ಮರಿಗಳನ್ನ ಬಿಟ್ಟಿದ್ದೀರಾ?
ಸರ್, 3000 ಮರಿ ಹಾಕಿದೀವಿ.
ಹ್ಮ್
ಅಲ್ಲಿ ಹಾರ್ವೆಸ್ಟಿಂಗ್ ಬಂದಿದೆ, ಅದೆಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್ 3000 ಮರಿ ಯಾವ್ದು ಒಂದೇ ತರದ್ ಬಿಟ್ಟಿದ್ದೀರಾ, ಬೇರೆ ಬೇರೆ?
ನಾವಿನ್ನೂ ಹಾರ್ವೆಸ್ಟಿಂಗ್ ಮಾಡಿದ್ರೆ ನಾವು ಬೇಕಾದ ಸರ್ ಇಲ್ಲ, ಬೇರೆ ಬೇರೆ ಬಿಟ್ಟಿದೀವಿ. ಒಂದು ರಘು ಬಿಟ್ಟಿದೀವಿ, ಒಂದು ಕಾಟ್ಲಾ ಬಿಟ್ಟಿದೀವಿ, ಒಂದು ಕಾಮನ್ ಕರ್ಪ್ ಬಿಟ್ಟಿದೀವಿ.
ಹ್ಮ್
ಮೀನುಗಾರಿಕೆ ನಮ್ಮ ಮದ್ದೂರಿಂದ ಫ್ರೀ ಮರಿ ಕೊಟ್ಟಿದ್ರು ನಮ್ಗೆ, ಅದನ್ನು ಬಿಟ್ಟಿದೀವಿ ಸರ್.
ಹಾ ಹ್ಮ್ ಹ್ಮ್ ಮರಿಗಳೆಲ್ಲ ಎಲ್ಲಿಂದ ತಂದ್ರಿ ಸರ್ ತಾವು?
ಎಲ್ಲ ನಾವು ಇದು ಮದ್ದೂರು ಮೀನುಗಾರಿಕೆ ಇಲಾಖೆಯವರು ಶಿಫಾರಸ್ ಮಾಡಿ ಇದ್ರ ಹತ್ರ ಪಾಂಡವಪುರದ ಹತ್ರ ಒಬ್ರು ಮಾರ್ಗೋಡ್ನಹಳ್ಳಿ ಅಂತಿದೆ, ಅಲ್ಲಿ ಹೋಗಿ ಮೀನ್ ಮರಿ ತಗೊಬಂದ್ವಿ.
ಹ್ಮ್ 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 ಈಗ 3000ದಲ್ಲಿ ಯಾವ್ಯಾವ್ದು ಎಷ್ಟೆಷ್ಟು ಬಿಟ್ಟಿದ್ದೀರಾ ಸರ್ ತಳಿ ಯಾವ?
ಮತ್ತೆ ಜಿಲೇಬಿ, ಮತ್ತೆ ಸರ್ 1000 ಕಾಮನ್ ಕರ್ಪು, 1000 ಕಾಟ್ಲಾ, 1000 ರಹು.
ಹ್ಮ್ ಈಗ ಮೂರು ಬೇರೆ ಬೇರೆ ರೀತಿನಲ್ಲಿ ಬಿಡ್ತಿರಲ್ಲ, ಬೇರೆ ಬೇರೆ ಜಾತಿವು, ಯಾವ ಯಾವ ಕಾರಣಕ್ಕೋಸ್ಕರ ಮೂರ್ ಜಾತಿ ಬಿಡ್ತೀರಿ ಸರ್?
ಹೌದು ಸರ್, ಒಂದು 3 ಜಾತಿಲಿ ರಘು ಮೇಲ್ಗಡೆ ಇರುತ್ತೆ, ಕಾಟ್ಲಾ ಮಧ್ಯ ಭಾಗದಲ್ಲಿ ಇರುತ್ತೆ, ಕಾಮನ್ ಕರ್ಪ್ ಕೆಳಗ್ ಇರುತ್ತೆ ಅಂತ ನಮ್ಗೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅಷ್ಟು ಮಾಹಿತಿ ಇಲ್ಲ.
ಹ್ಮ್
ಒಟ್ನಲ್ಲಿ ಅವರು ಶಿಫಾರಸ್ ಯಾವ ರೀತಿ ಮಾಡಿದ್ದಾರೆ ಆ ರೀತಿ ಹಾಕಿದೀವಿ. ಈ ಬರಿ ಬಿಟ್ರೆ ಸೂಕ್ತ ಚೆನ್ನಾಗ್ ಬರುತ್ತೆ ಅಂತ ಹೇಳಿದಾರೆ, ಆ ತರ ಹಾಕಿದೀವಿ.
ಹ್ಮ್ ಈಗ ಇದು ಹಾರ್ವೆಸ್ಟ್ಗೆ ಬರ್ಬೇಕಾದ್ರೆ ಮೀನು
ಹಾ ಸರ್.
ಎಷ್ಟು ತಿಂಗಳು ಬೇಕಾಗುತ್ತೆ ಸರ್?
ಸರ್, ಈಗ ಸುಮ್ನೆ ಎಲ್ಲ ಹೇಳ್ತಾರೆ, ಆ ರೀತಿ ಮೀನನ್ನ ಬೆಳೆಯಕ್ಕಾಗಲ್ಲ.
ಹ್ಮ್
ಯಾಕೆಂದ್ರೆ ಕೆರೆಗಳು ಕಟ್ಟೆಗಳು ಆದ್ರೆ ದೊಡ್ಡ ದೊಡ್ಡದಿರುತ್ತೆ, ಅದಕ್ಕೆ ಆದಂತ ಗಿಡಗಳು ಮತ್ತೆ ಮೇವುಗಳೆಲ್ಲ ಸಿಗುತ್ತೆ.
ಹ್ಮ್ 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 ಹ್ಮ್
ಆದ್ರೆ ಈ ಕೆಲವರು ರೈತರುಗಳಿಗೆ ಕನ್ಫ್ಯೂಸ್ ಮಾಡ್ತಾರೆ, ಏನು ಅಂದ್ರೆ ನಾವು ಟಾರ್ಪಲ್ ಹಾಕಿದ್ವಿ ಹೊಂಡದ ನೀರು ಹೋಗ್ಬಿಡುತ್ತೆ.
ಹಾ ಹಾ.
ಅದರಿಂದ ನಾವು ನಮ್ ಮಿನಿಮಮ್ 2 ವರ್ಷನಾದ್ರೂ ಬೇಕೇ ಬೇಕು. ಯಾಕೆಂದ್ರೆ ಸುಮ್ನೆ
ಇದು ಬರೀ ಮಡ್ ಪಾಂಡ್ ಮೇಲೆ ಟಾರ್ಪಲ್ ಹಾಕೊಂಡಿದ್ದೀರಾ?
ಅವ್ರು ಮುಟ್ಕೊಂಡು ಟಾರ್ಪಲ್ ಹಾಕಿ, ಯಾಕೆ ನಮ್ ನೀರ್ ನಿಲ್ಲ ಇಲ್ಲಿ, ಒಂದ್ ದಿನ ಬಿಟ್ರೆ ಎಲ್ಲ ಕುಡಿದ್ಬಿಡುತ್ತೆ.
ಹಾ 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 ಹಾ.
ಅದರಿಂದ ಈ ಟಾರ್ಪಲ್ ಯೂಸ್ ಮಾಡಿದೀವಿ, ಟಾರ್ಪಲ್ ಯೂಸ್ ಮಾಡಿದೀವಿ
ಟಾರ್ಪಲ್ ಯೂಸ್ ಮಾಡ್ಕೊಂಡಿದ್ದೀರಿ. ಈ ಟಾರ್ಪಲ್ಗೆ ಎಷ್ಟು ಖರ್ಚು ಬೀಳ್ತು ಸರ್ ಸಾಮಾನ್ಯ?
ಸರ್. ಟಾರ್ಪಲ್ಗೆ 75,000 ಆಗಿದೆ.
75,000 ಆಯ್ತು.
ಟಾರ್ಪಲ್ಗೆ 75,000,
ಅದೇ ಇದನ್ನ ಕೃಷಿ ಹೊಂಡ ಮಾಡೋದಕ್ಕೆ ಎಷ್ಟು ಬೀಳ್ತು ಸರ್?
ಅದೊಂದು 50,000.
50,000 ಬೀಳ್ತು ಕೃಷಿ ಹೊಂಡಕ್ಕೆ.
ಹೌದು ಹೌದು. ಹಾ,
ಟಾರ್ಪಲ್ಗೆ 75,000.
ಟಾರ್ಪಲ್ಗೆ 75,000,
ಒಟ್ಟು ಒಂದು ಚಿಲ್ಲರೆ 1,25,000.
1,25,000. ಹೌದು.
ಮೀನ್ ಮರಿಗಳಿಗೆಲ್ಲ ಎಷ್ಟು ಖರ್ಚಾಯ್ತು?
ಮೀನ್ ಮರಿಗೆಲ್ಲ ಒಂದು 10,000 ಖರ್ಚಾಗಿದೆ ಅಷ್ಟೇನೆ.
ಹ್ಮ್ ಹ್ಮ್
ಸುಮ್ನೆ ರೈತರಿಗೆ ಪ್ರಚಾರಗಳನ್ನ ಸರಿಯಾಗಿ ವಿಚಾರಗಳನ್ನ ಮುಟ್ಸಲ್ಲ.
ಹ್ಮ್
ಸುಮ್ನೆ ಬನ್ನಿ ನೀವು 6 ತಿಂಗಳಿಗೆ ಲಕ್ಷ ಸಂಪಾದನೆ ಮಾಡ್ಬೋದು, 6 ತಿಂಗಳಿಗೆ ಕೋಟಿ ಸಂಪಾದನೆ ಮಾಡ್ಬೋದು ಅಂತ ಪಾಪ ರೈತರುಗಳು ಏನಂದ್ರೆ ಅವ್ರ ಮೈನ್ ಬಿಸ್ನೆಸ್ ಏನಿರ್ತದೆ ಅಂದ್ರೆ, ಇವ್ರು ಈ ತರ ಹಾಕಿದ್ದಾರೆ ಯೂಟ್ಯೂಬ್ ಅಲ್ಲಿ, ನಾವು ಹೋಗಿ ಈ ತರ ಮಾಡ್ಬೋದು ಅಂತ ತಪ್ಪು ಕಲ್ಪನೆಗಳು ಬರ್ತವೆ.
ಹಾ. ಹ್ಮ್ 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 ಹ್ಮ್
ಅದು ಸುಳ್ಳು. ಯಾವುದೇ ಕಾರಣಕ್ಕೂ ಯಾರು ಆದ್ರೂನು ಫೀಡ್ಸ್ ಹಾಕಿ ಬೆಳೆದ್ರೆ ಬೆಳಿಬೋದು ನ್ಯಾಚುರಲ್ ಆಗಿ.
ಹ್ಮ್.
ನಾವೀಗ ಬರೀ ಇದಕ್ಕೆ ಅಕ್ಕಿ ತೋಡ್ ಮಾತ್ರ ಕೊಡೋದು, ಅಕ್ಕಿ ಒಟ್ಟು.
ಈಗ ಏನ್ ಫೀಡ್ಸ್ ಕೊಡ್ತಾ ಇದೀರಿ ಸರ್ ಈಗ?
ನಾವು ಬರೀ ಕ್ಯಾಸೆ ಕ್ಯಾಸೆ ಅಂತಾರಲ್ಲ, ಅಕ್ಕಿ ಒಟ್ಟು, ಅಕ್ಕಿ ತೋಡು ಅದ್ ಮಾತ್ರ ಕೊಡೋದು.
ಅಕ್ಕಿ ತೌಡು, ಕ್ಯಾಸೆ ಒಟ್ಟು.
ನಾವು ಬೇರೆ ಫೀಡ್ಸ್ ಈ ತರ ಏನೋ ಯೂಸ್ ಮಾಡೋದು ಸರ್.
ದಿನಕ್ಕೆ ಎಷ್ಟು ಬಾರಿ ಸೌಡು ಕೊಡ್ತೀರಾ ಸರ್ ತಾವು?
ಇಲ್ಲ, ನಾವು ಫಸ್ಟ್ ಸಣ್ಣ ಮರಿಗಳಲ್ಲಿ ವಾರಕ್ಕೊಂದ್ ಟ್ರಿಪ್ ಕೊಡ್ತಿದ್ವಿ, ವಾರಕ್ಕೆ ಒಂದ್ಸಲ ಹಾಕ್ತಿದ್ವಿ.
ವಾರಕ್ಕೆ ಒಂದ್ಸರಿ ಹಾಕ್ತಾ ಇದ್ರಾ? ಹಾ.
ಈಗ 15 ಡೇಸ್ ಒಂದ್ಸಲ ಕೊಡ್ತೀವಿ ಅಷ್ಟೇನೆ, ಜಾಸ್ತಿ ಕೊಡಲ್ಲ.
ಏನೇನ ಕ್ಯಾಸೆ ಒಟ್ಟು ಯಾವ ಪ್ರಮಾಣದಲ್ಲಿ ಕೊಡ್ತೀರಿ ಸರ್?
ಕ್ಯಾಸೆ ಒಟ್ಟು ಸರ್ ಫಸ್ಟ್ ಒಂದ್ 5-5 ಕೆಜಿ ಕೊಡ್ತಿದ್ವಿ, ಈಗ 10-10 ಕೆಜಿ ಕೊಡ್ತಿದ್ವಿ, 10-15 ಕೆಜಿ ಕೊಡ್ತೀವಿ ಒಂದ್ ವಾರಕ್ಕೆ 15 ದಿನಕ್ಕೆ ಒಂದ್ಸಲ
ಹಾ. 15 ದಿನಕ್ಕೊಂದ್ಸರಿ 15 ಕೆಜಿ ಕೊಟ್ಬಿಡ್ತೀರಿ.
ಕೊಟ್ಬಿಡ್ತೀವಲ್ಲ ಒಂದ್ಸಲ.
ಅಂದ್ರೆ ನೀವು ಡೈಲಿ ಇಷ್ಟಿಷ್ಟು ಅಂತ ಏನು ಕೊಡಲ್ಲ?
ಆ ತರ ಏನ್ ಕೊಡಲ್ಲ ನಾವು. ನಾವು ನ್ಯಾಚುರಲ್ ಆಗಿ ಬೆಳಿಬೇಕು, ಯಾವ್ದೇ ಬೆಳೆದ್ರು ನ್ಯಾಚುರಲ್ ಆಗಿ ಬೆಳಿಬೇಕು.
ಅದಕ್ಕೆ ನೀವು
ಫೀಡ್ಸ್ ಹಾಕಿ
ಅಲ್ಲ, ಈಗ ಇದು ಮಡ್ ಪಾಂಡ್ ಆದ್ರೆ ನ್ಯಾಚುರಲ್ ಆಗಿ ಯಾವ್ದಾರು ಆಹಾರನ ಉತ್ಪಾದನೆ ಮಾಡ್ಕೊಳ್ಳುತ್ತೆ.
ಹೌದು, ಅವೇ ಮಾಡ್ಕೊಳ್ಳುತ್ತೆ.
ಆದ್ರೆ ಇದು ಟಾರ್ಪಾಲಿನ್ ಪಾಂಡ್ ಅಲ್ವಾ ಸರ್ ಇದು?
ಹೌದು ಹೌದು.
ಅದರಿಂದ ಇಲ್ಲಿ ಆಹಾರ ಉತ್ಪಾದನೆ ಕಷ್ಟ ಆಗುತ್ತಲ್ವಾ?
ಆಹಾರ ಉತ್ಪಾದನೆ ಕಷ್ಟ ಆಗುತ್ತೆ.
ಹ್ಮ್.
ಅದಕ್ಕೋಸ್ಕರ ಬೇರೆ ಕಡೆಯಿಂದ ಗಿಡಗಳು ಸತ್ಯಗಳ ತಂದು ಹಾಕಿದ್ವಿ, ಎಲ್ಲ ತಿನ್ಬಿಟ್ಟೈತೆ. ಈಗ ನಮ್ಮ ಕಾಲುವೆಗಳಲ್ಲಿ ನಮ್ಮ ಹೊಳೆಗಳಲ್ಲಿ ಸಿಗದ್ನ ಆ ಸತ್ಯಗಳು ಹುಲ್ಲುಗಳನ್ನ ತಗೊಂಡ್ಬಂದು ಹಾಕ್ತಾ ಇರ್ತೀವಿ, ಅದನ್ನೇ ತಿಂದು ಆಹಾರ ಮಾಡ್ಕೊಳ್ಳುತ್ತೆ ಅದು.
ಹಾ ಹಾ ಹಾ. ಹ್ಮ್ ಹ್ಮ್. ಅದನ್ನೇ ತಿಂದು ಆಹಾರ ಮಾಡ್ಕೊಳ್ಳುತ್ತೆ.
ಹೌದು.
ಮತ್ತೆ ಕೆಲವರು ಈ ಸಗಣಿ ನೀರನ್ನ ಹಾಕ್ತಾರೆ.
ಸಗಣಿ ನೀರನ್ನು ಬಿಡ್ತಾರೆ.
ಹಾ
ಸಗಣಿ ನೀರ್ ಬಿಟ್ಟಷ್ಟು ನೀರ್ನ ಡಂಪ್ ಹೊರಗಡೆ ಬಿಡ್ಬೇಕು, ಸಗಣಿನ ಒಳಗಡೆ ಹಾಕ್ತಾ ಇರ್ಬೇಕು.
ಹಾ. ನೀರ್ ಬದಲಾವಣೆ ಮಾಡ್ತಾ ಇರ್ಬೇಕು.
ಆ ಬದಲಾವಣೆ ಮಾಡ್ಬೇಕಿಲ್ಲ ಅಂದ್ರೆ ಮೀನ್ ಸತ್ತೋಗ್ಬಿಡುತ್ತೆ.
ಈಗ ಇದು ನಿಂತ್ ನೀರ ಆದ್ರೆ ಆಕ್ಸಿಜನ್ ಸರಿಯಾಗಿ ಸಿಗೋದಿಲ್ಲ, ಅಮೋನಿಯಾ.
ಹಾ ಹೌದು. ನಾವು ಇಲ್ಲಿ ನಮ್ದು ಸಿಂಸ ನದಿಯಿಂದ ನೀರ್ ತಂದು ಬಿಟ್ಕೊಂಡಿದೀವಿ ಇಲ್ಲಿ ಪೈಪ್ ಅಲ್ಲಿ.
ಹಾ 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 ಹಾ
ಅದು ನಮ್ದು ಡೈಲಿ 7 ಅವರ್ ನೀರ್ ಓಡುವಾಗ ಒಂದ್ ಇಂಚ್ ನೀರು ಡೈಲಿ ಬೀಳ್ತಾ ಇರೋದು ಆಕ್ಸಿಜನ್ಗೋಸ್ಕರ ನಾವು ಮಾಡ್ಕೊಂಡಿರೋದು.
ಹಾ. ಇದು ಸಿಂಧಾ ನದಿಯಿಂದ ಬಿಟ್ಕೊಂಡಿರ್ತಕ್ಕಂಥದ್ದು ಸರ್.
ಒಂದ್ ಸಿಂಸ ಬಿಟ್ರೆ ವಾಲ್ ಅದು.
ಅಂದ್ರೆ ಲಿಫ್ಟ್ ಮಾಡ್ಕೋತೀರಾ ನೀವು?
ಲಿಫ್ಟ್ ನಮ್ದು ಜಮೀನ್ಗೆ ಹೋಗೋ ನೀರಲ್ಲಿ ಡೈಲಿ 1 ಇಂಚ್ ನೀರು ಒಳಗಡೆ ಬೀಳ್ತಾ ಇರ್ಬೇಕು ಆಕ್ಸಿಜನ್ಗೋಸ್ಕರ ಅಂದ್ಬಿಟ್ಟು ನಾನು ಆ ರೀತಿ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ, ಡೈಲಿ
ಡೈಲಿ ನೀರಲ್ಲೆಲ್ಲ ಹೊರಗಡೆ ಜಮೀನ್ಗೆ ಹೋಗುವಾಗ ಇಲ್ಲಿ ಬಿದ್ದೇ ಬೀಳುತ್ತೆ ನಮ್ಮ ಪಾಂಡ್ಗೆ.
ಎಷ್ಟು ಗಂಟೆ ಟೈಮ್ ಕೊಡ್ತೀರಾ ಸರ್ ಡೈಲಿ?
ಡೈಲಿ 7 ಅವರ್ ನೀರ್ ಕರೆಂಟ್ ಇದ್ದೇ ಇರುತ್ತೆ ಬೆಳಿಗ್ಗೆ ರಾತ್ರಿಯಿಂದ.
ಅಲ್ಲ, ನೀವು ನೀರು ಬದಲಾಯಿಸೋದಕ್ಕೆ 1 ಅವರ್ ಏನಾರು ಇದು ಮಾಡ್ಕೋತೀರಾ?
ನೀರ್ಗೆ ನಾವು ಇಲ್ಲಿ ಡಂಪ್ ಮಾಡ್ತೀವಿ, ಬೇರೆ ಹೊರಗಡೆ ಮೋಟರ್ ಬಿಟ್ಕೊಂಡು ಒಂದು ವಾರಕ್ಕೆ ಒಂದ್ಸಲ 15 ದಿನಕ್ಕೆ ಚೇಂಜ್ ಮಾಡ್ತೀವಿ.
ಹಾಂ
ಜಾಸ್ತಿ ಗಲೀಜಾಯ್ತು ನೀರು ನಮ್ಮ ಕಣ್ಣಿಗೆ ಯಾವ ರೀತಿ ಕಾಣುತ್ತೆ ಅದ್ರ ಮೇಲೆ.
ಹಾಂ, ಹೌದಾ?
ಹೌದು,
ಆಗ ಅಮೋನಿಯಾ ಫಾರಮ್ ಏನು ಆಗಲ್ಲ, ಆಕ್ಸಿಜನ್ ತೊಂದರೆ ಆಗಲ್ಲ.
ಆಗಲ್ಲ, ಏನಾಗಲ್ಲ, ತೊಂದ್ರೆ ಆಗಲ್ಲ. ನಮ್ ಡೈಲಿ ನೀರ್ ಬೀಳುತ್ತಲ್ಲ, ಅದರಿಂದ ನಮ್ಗೆ ಏನ್ ತೊಂದ್ರೆ, ಆಕ್ಸಿಜನ್ ಏನ್ ತೊಂದ್ರೆ ಆಗಲ್ಲ.
ಹಾಂ ಹಾಂ. ಅಂದಾಜು ಇದು ಮೊದಲನೇ ಬೆಳೆನ ಎಷ್ಟನೇದು ಸರ್?
ಸರಿ, ಇಲ್ಲ ಫಸ್ಟ್ ಬೆಳೆನೆ ಈಗ ಹಾರ್ವೆಸ್ಟಿಂಗ್ ಬಂದಿದೆ 1.5, 1 ಕೆಜಿ 1.5 ಕೆಜಿ.
ಹಾಂ
ನಮ್ದು ಒಂದೂವರೆ ವರ್ಷ ಆಯ್ತಾ ಬಂತು.
ಹಾಂ,
1 ಕೆಜಿ 1.5 ಕೆಜಿ ಬಂದಿದೆ.
1.5 ವರ್ಷ ಆಗಿದೆಯಾ?
ಹೌದು,
ಹಾಂ, 1.5 ವರ್ಷಕ್ಕೆ 1.5 ಕೆಜಿ ಬಂದಿದೆ.
ಬಂದಿದೆ, 1ರಿಂದ 1.5 ಕೆಜಿ ಬಂದಿದೆ.
ಈಗ 3000 ಹಾಕಿದಿರಿ, ಅದ್ರಲ್ಲಿ ಮಾರ್ಟಾಲಿಟಿ ಏನು ಆಗಿಲ್ವಾ ಸಾವು?
ಅದೇನ ತೆಳ್ಳಿ ಯಾವಾಗಾರ ಒಂದೊಂದ್ಸಲಿ ಫುಡ್ ವೇರಿಯೇಷನ್ ಆದಾಗ 1, 2, 4, 5 ಸಾಕ್ತಿರ್ಬೋದು.
ಹ್ಮ್.
ಅದ್ರ ಮೇಲೆ ಜಾಸ್ತಿ ನಾವು ಮತ್ತೆ ಹಕ್ಕಿಗಳು ಜಾಸ್ತಿ ಬೀಳ್ತಿದ್ವು, ಬಲೆ ಎಲ್ಲ ಹಾಕಿದ್ದು ಫಸ್ಟ್ ನಾವು ಸಣ್ಣ ಮರಿಲಿ.
ಹಾ ಹಾ.
ಈಗ ನಾವು ಬರ್ತಿಲ್ಲ,
ಈಗೇನು ಹಕ್ಕಿಗಳಿಗೆ ಏನ್ ಬಲೆ ಹಾಕೊಂಡಿದ್ದೀರಾ?
ಮೇಲ್ಗಡೆ ಇಲ್ಲಿ ಬಲೆ ಹಾಕಿದ್.
ಹಕ್ಕಿಗಳು ಅವು ಇವು ಹೊಡಿತೀವಿ ಅಂತ ಹೇಳ್ಬಿಟ್ಟು.
ಹೌದು, ಫಸ್ಟ್ ಈಗ ಯಾವ್ದೇ ತರ ತೊಂದ್ರೆ, ಮೀನ್ ದಪ್ಪ ಆದ್ಮೇಲೆ ಅದ್ ತಿನ್ನಕ್ ಆಗಲ್ಲ, ಅದಕ್ಕೋಸ್ಕರ ಈಗ ಬಲೆ ತೆಗ್ದಿದೀವಿ.
ಹಾ ಹಾ, ಬಲೆ ತೆಗ್ದಿದ್ದೀರಾ.
ಹೌದು,
ಒಟ್ನಲ್ಲಿ ಇನ್ನೂ ಇದು ಮೊದಲನೇ ಹಾರ್ವೆಸ್ಟಿಂಗ್ ನೀವು ಮಾಡ್ತಾ ಇರೋದು.
ಮೊದಲನೇ ಹಾರ್ವೆಸ್ಟಿಂಗು.
ಸುಮಾರು
ನಾವು ನಮಗ್ ಬೇಕಾದಾಗ ನಾವು ಹಿಡ್ಕೊ ತಿಂತಾ ಇದೀವಿ, ಏನ್ ನಮಗೆ ತೊಂದ್ರೆ ಆಗಿಲ್ಲ.
ಯಾವ ತರ ಹಿಡ್ಕೋತೀರಿ ಸರ್ ತಾವು?
ನಮಗ್ ಬೇಕಾದಾಗ ಸಣ್ಣದೊಂದು ಬಲೆ ಸೈಡ್ಗೆ ಹಾಕ್ತಿವಿ, ಹಾಕ್ಬಿಟ್ಟು ಮೇವ್ ಹಾಕಿದಾಗ ಅವ್ ಬಂದಲ್ಲಿ ಸಿಗಾಕೊಳುತ್ತೆ, ನಾವು ಹಿಡ್ಕತ್ತೀವಿ.
ಹಾ, ಹಿಡ್ಕೋತೀರಿ.
ಹೌದು ಹೌದೌದು ಹೌದು.
ಮನೆ ಬಳಕೆಗೆ ಮಾಡ್ತಾ ಇದ್ದೀರಿ. ಈಗ ನೀವು ಹಾರ್ವೆಸ್ಟಿಂಗ್ ಮಾಡಿ ಒಂದು ಮಾರಾಟ ಮಾಡ್ಕೊಳ್ಳೋಣ ಅಂತ ಇದ್ದೀರಾ?
ಆ ಮಾರಾಟ ಮಾಡೋಣ ಅಂತಿದೀವಿ. ಈಗ ಬೇಸಿಗೆಗಿಂತ ಮಳೆಗಾಲ ಬಂದಾಗ, ನೆಕ್ಸ್ಟ್ ಮಳೆಗಾಲ ಬಂದಾಗ ಮಾಡ್ತೀವಿ.
ಹ್ಮ್.
ಸ್ವಲ್ಪ ದಪ್ಪ ಆಗ್ಲಿ ಮೀನು ಅಂತ ಬಿಟ್ಟಿದ್ವಿ.
ನೆಕ್ಸ್ಟ್ ಮಳೆಗಾಲ ಅಂದ್ರೆ ಇನ್ನೂ ಒಂದು ವರ್ಷ ಆಗ್ಬಿಡುತ್ತೆ.
ಇಲ್ಲ ಇಲ್ಲ, ನೆಕ್ಸ್ಟ್ ಜೂನ್ಗೆ ಏನೋ ಒಂದ್ 8-10 ತಿಂಗಳು, ಯಾಕಂದ್ರೆ ದಪ್ಪ ಆದ್ರೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ ಮೀನ್ಗೆ. ಮತ್ತೆ ಸಣ್ಣ ಇರ್ಲಿ, 2 ಕೆಜಿ ಮೇಲೆ ಬಂದ್ರೆ ಅದಕ್ಕೆ ವ್ಯಾಪಾರಕ್ಕೆ ಸೂಕ್ತ.
ಅಲ್ಲ, ಈಗ ಆಲ್ರೆಡಿ 1.5 ಕೆಜಿ ಬಂದಿದೆ ಅಂತೀರಿ. ಇನ್ನೂ ದಪ್ಪ ಆಗಲಿ ಅಂತ.
ದಪ್ಪ ಆದಷ್ಟು ವ್ಯಾಪಾರಕ್ಕೆ ಸೂಕ್ತ ಅದು.
ಹಾ ಹಾ ಹಾ, ಅದಕ್ಕೆ ಮಾಡ್ಕೊಂಡಿದ್ರಿ.
ಆದ್ರಿಂದ ಹೌದು.
ಈಗ ಅಲ್ಲೇ ಅವೇ ಮತ್ತೆ ಅಲ್ಲೇ ಮರಿಗಳು ಮಲ್ಟಿಪ್ಲೈ ಆಗಲ್ವಾ?
ಮಲ್ಟಿಫೈ ಅದು ಮಾಡಲ್ಲ. ಮತ್ತೆ ಅದಾಗಲ್ಲ, ಜಿಲಾಬಿ ಅಂತ ಬಿಟ್ಟಿದೀವಿ, ಅದು ಮಲ್ಟಿಫೈ ಮರಿ ಮಾಡ್ತಾ ಇರುತ್ತೆ.
ಹಾ, ಜಿಲೇಬಿ ಮಾತ್ರ ಆಗ್ತಾ ಇರ್ತದೆ.
ಜಿಲಾಬಿ ಮಾತ್ರ ಅದೇ ಮರಿ ಮಾಡ್ತಾ ಇರುತ್ತೆ.
ಹಾ, ಬೇರೆ
ಬೇರೆ ಜಾತಿ ಮೀನುಗಳು ಅವೆಲ್ಲ ಮರಿ ಮಾಡಲ್ಲ, ಯಾವುದೇ ಕಾರಣಕ್ಕೂ ಮರಿ ಮಾಡಲ್ಲ ಅದು.
ರೋ ಕಾಟ್ಲಾ ಅವೆಲ್ಲ ಆಗಲ್ಲ. ಅದು ನೀವು ಬೇರೆ ತಂದು ಹಾಕ್ಬೇಕು.
ಬೇರೆ ಮರಿನೇ ತಂದು ಹಾಕ್ಬೇಕು ಅದು.
ಹಾ ಹಾ ಹಾ. ಒಟ್ನಲ್ಲಿ ಇದುವರೆಗೂ ಒಂದು ಹಾರ್ವೆಸ್ಟ್ ಆಗದೆ ಇರೋದ್ರಿಂದ ನಿಮ್ಗೆ ಎಷ್ಟು ಬರುತ್ತೆ ಅನ್ನೋ ಒಂದು ಅಂದಾಜಿಲ್ಲ.
ಅಂದಾಜು, ಆದಾಯದ ಅಂದಾಜಿಲ್ಲ.
ಈಗ ಆಲ್ರೆಡಿ 1.5 ವರ್ಷ ಆಗಿದೆ.
ಹೌದು, ನಮ್ಗೆ ಆದಾಯದ ಪರ್ಪಸ್ಗೋಸ್ಕರ ಮಾಡಿಲ್ಲ, ನಾವು ಹ್ಯಾಬಿ ಏನೋ ಒಂದ್ ಈಗ ಮಾಡ್ಬೇಕು, ಕೃಷಿ ಹೊಂಡ ಮಾಡಿದ್ವಿ.
ಹಾ ಹಾ ಹಾ.
ರೈತರು ಒಂದೇ ನಂಬ್ಕೊಂಡು ಅವಲಂಬನೆ ಆಗ್ಬಾರ್ದು.
ಹ್ಮ್ ಹ್ಮ್
ಯಾವ್ದೇ ಈಗ ನಾವು ಕೃಷಿ ಹೊಂಡ ಮಾಡ್ತಾರೆ, ಕೆಲವರು ಹಂಗೆ ಬಿಟ್ಬಿಡ್ತಾರೆ, ಖಾಲಿನ ನೀರ್ ಬರೀ ನೀರ್ ಬಿಟ್ಕೊತಾರೆ.
ಹ್ಮ್ ಹ್ಮ್.
ಅದನ್ನ ಮಾಡ್ಬಾರ್ದು. ಏನೋ ಒಂದ್ ಪ್ರಯತ್ನ ತಂದು ಹಾಕ್ಬೇಕು, ಅದನ್ನ ಸ್ವಲ್ಪ ಸೂಕ್ತವಾಗಿ ನೋಡ್ಕೊಂಡ್ರೆ ಅದು ನಮ್ಮ ಮಾರಕ್ಕಾಗದೆ ಇರೋ ನಾವು ರೈತರುಗಳಿಗೆ ತಿನ್ನಕ್ಕೆ, ನಮ್ಮ ನೆಂಟರುಗಳಿಗೆ ಅವ್ರಿಗೆ ಕೂಡ ಕೆಲ ಅನುಕೂಲ ಆಗುತ್ತೆ.
ಹಾ, ಹೌದೌದು, ಡ್ಯೂಯಲ್ ಪರ್ಪಸ್ ಆಗುತ್ತೆ.
ಹೌದು ಹೌದು
ಒಂದ್ ಕಡೆ ನೀರಾವರಿಗೂ ಆಗುತ್ತೆ ಇದು, ಇನ್ನೊಂದ್ ಕಡೆ ಮೀನು ಸಾಕಾಣಿಕೆಗೂ ಆಗುತ್ತೆ.
ಹೌದು. ಮತ್ತೆ ಬಾದುಕೋಳಿನ ಸಾಕಿದೀವಿ ನಾವು.
ಹಾ ಹಾ.
ಅದು ಡೈಲಿ ನಮ್ಗೆ ಒಂದ್ 10 ಬಾತುಕೋಳಿ ಇದೆ, ಇಲ್ಲ ಹೊರಗಡೆ ಮೇಯಕ್ ಹೋಗಿದೆ.
ಬಾತ್ಕೋಳಿ ಇದೆಯಾ? ಹಾ
ಅದು ಡೈಲಿ ಇಲ್ಲೇ ಆಡುತ್ತೆ, ಬಂದು ಮೊಟ್ಟೆ ಕೊಡುತ್ತೆ.
ಹಾ ಹಾ ಹಾ.
ತುಂಬಾ ಅನುಕೂಲ ಆಗುತ್ತೆ ಅದೆಲ್ಲ.
ಹ್ಮ್ ಹ್ಮ್.
ಮತ್ತೆ ಈಗ ಈ ರೀತಿ ಕೃಷಿ ಹೊಂಡ ಮಾಡ್ಕೊಂಡಿರ್ತಕ್ಕಂಥ ರೈತರು ಮೀನ್ ಸಾಕಾಣಿಕೆ ಮಾಡ್ಬೋದು ಅಂತ ಹೇಳ್ತೀರಾ?
ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು.
ಹಾ.
ಆದ್ರೆ ಅವ್ರಿಗೆ ಏನು ಅಂದ್ರೆ ಅವರು ಟಾರ್ಪಲ್ ಹಾಕಿ ಮಾಡ್ಲಿ ಕೃಷಿ ಹೊಂಡನ.
ಹ್ಮ್ ಹ್ಮ್
ಆದ್ರೆ ಬೇರೆ ಯೂಟ್ಯೂಬ್ ಗಳಲ್ಲಿ ಹೇಳ್ತಾರೆ ನಾವು 6 ತಿಂಗಳಿಗೆ 1 ಕೆಜಿ 2 ಕೆಜಿ ಬರುತ್ತೆ ಅಂತ.
ಹ್ಮ್
ಅದೆಲ್ಲ ತಪ್ಪು ಮಾಹಿತಿ. ದಯವಿಟ್ಟು ರೈತರುಗಳು ಮಾಡುವಂತವ್ರು ಆ ತಪ್ಪು ಮಾಹಿತಿಗಳು ತಿಳ್ಕೊಬೇಡಿ.
ಹ್ಮ್ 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 ಹ್ಮ್
ಮಾಡಿ, ತಮ್ದು ಎಷ್ಟಾಗುತ್ತೆ ಆ ರೀತಿ ಮಾಡಿ. ಸುಮ್ನೆ ಅವ್ರು ಹೇಳಿದ್ರು ಅಂತ ಅತಿಯಾಗಿ ಬಂಡವಾಳ ಹಾಕೋದು, ಅತಿಯಾಗಿ ಇನ್ವೆಸ್ಟ್ ಮಾಡಿ ಕೈ ಸುಟ್ಕೊಳಕ್ ಹೋಗ್ಬೇಡಿ.
ಹಾ ಹ್ಮ್
ದಯವಿಟ್ಟು ರೈತರು ತಮ್ಮದೇ ಆದಂತ ಬುದ್ಧಿ ಶಕ್ತಿಯಿಂದ ಮಾಡಿ, ಬೇರೆಯವ್ರನ್ನ ಅವಲಂಬಿತವಾಗ್ಬೇಡಿ.
ಹಾ ಹ್ಮ್
ಯಾಕೆಂದ್ರೆ ಅದು ತುಂಬಾ ಏನೋ ಅವ್ರ ಉದ್ದೇಶ ಏನಿರ್ತದೋ ಏನೋ ನಮ್ಗೆ ಗೊತ್ತಿಲ್ಲ, ವಿಧ ವಿಧವಾಗಿ ಕೊಡ್ತಾರೆ.
ಹ್ಮ್
ಅದ್ರ ರೈತರು ಮಾಡ್ಬೇಕಂದ್ರೆ ಭಾರಿ ಕಷ್ಟ ಇದೆ ಇದೆಲ್ಲ.
ಹ್ಮ್ ಹ್ಮ್. ಅಂದ್ರೆ ರೈತರು ನಂಬಿ ಮೋಸ ಹೋಗ್ಬಾರ್ದು, ಮತ್ತೆ ಸರಿಯಾಗಿ ಮಾಡ್ತಾ ಇರ್ತಕ್ಕಂಥವ್ರಿಂದ ಸರಿಯಾದ ಮಾಹಿತಿ ಪಡೆದು ಮುಂದುವರಿಬೇಕು ಅನ್ನೋದು ನಿಮ್ಮ ಉದ್ದೇಶ.
ಹೌದು ಹೌದು ಹೌದು, ಮಾಡ್ಬೇಕು. ಹೌದು, ಅಭಿಪ್ರಾಯ ಹೌದು.
ಹಾ, ನಿಜ ಸರ್. ಧನ್ಯವಾದಗಳು ಸರ್.
ಹಾ, ಓಕೆ ಸರ್, ಧನ್ಯವಾದಗಳು.
ಹಾ, thank you.